ತೆಂಗಿನಕಾಯಿ ಹಾಕದೆ ಬೂತಾಯಿ ಪುಲಿಮುಂಚಿ. ಸೊ ನಮ್ಮ ಉಡುಪಿ ಸ್ಟೈಲಲ್ಲಿ ಸಿಂಪಲಾಗಿ ನಾನು ಮಾಡ್ತಾ ಇದ್ದೇನೆ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ನಾನು ತೆಂಗಿನಕಾಯಿ ಹಾಕೋದಿಲ್ಲ. ಸೊ ಸೂಪರ್ ಟುಪ್ಪರ್ ಅಂತ ಹೇಳ್ಬೋದು ಬೂತಾಯಿ ಪುಲಿಮುಂಚಿ. ಸೊ ಒಂದು ಸತಿ ಟ್ರೈ ಮಾಡಿ, ತುಂಬ ಸಿಂಪಲಾಗಿದೆ, ಅದು ತುಂಬ ಬೇಗನೂ ಆಗುತ್ತೆ. ಖಾರ ಖಾರವಾದ ಬೂತಾಯಿ ಪುಲಿಮುಂಚಿ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ.
ಜೀರಿಗೆ ಕಾಲು ಚಮಚದಷ್ಟು ಜೀರಿಗೆ, ಒಂದು ಚಿಕ್ಕ ತುಂಡು ಶುಂಠಿ, ಒಂದು ಚಮಚದಷ್ಟು ಕೊತ್ತಂಬರಿ, ಒಂದು ಟೊಮೆಟೊ, ಸ್ವಲ್ಪ ಮೆಂತೆ, ಬೆಳ್ಳುಳ್ಳಿ ನಾಲ್ಕೈದಾರು, ಸ್ವಲ್ಪ ಬೇಸೊಪ್ಪು, ನಿಮಗೆ ಎಷ್ಟು ಖಾರ ಬೇಕು ಮಸಾಲ ಅಷ್ಟು ಮೆಣಸು ಹಾಕಿ, ಒಂದು ತುಂಡು ನೀರುಳ್ಳಿ. ಇದನ್ನು ಸಣ್ಣಾಗಿ ರುಬ್ಕೊಂಡು ಬರ್ತೇನೆ.
ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ಸೊ ಫಸ್ಟಿಗೆ ನಾನು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಹಾಕಿ ತುಂಬಾ ಟೇಸ್ಟಿ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೇನೆ. ಮತ್ತು ಪಟ ಪಟ ಅಂತ ಹೇಳುವಾಗ ಸ್ವಲ್ಪ ಕರಿಬೇವು ಸೊಪ್ಪು, ಅರ್ಧ ತುಂಡು ನೀರುಳ್ಳಿ ಹಾಕ್ತಾ ಇದ್ದೇನೆ. ಸೊ ಇದಕ್ಕೆ ತೆಂಗಿನಕಾಯಿ ಎಂತ ಹಾಕಬೇಕಂತಲ್ಲ, ಸೂಪರ್ ಆಗುತ್ತೆ. ಖಾರ ಖಾರ ಆಗಿ ಸಿಂಪಲ್ ಆಗಿದೆ ಅದು, ಆದಷ್ಟು ಬೇಗನೂ ಆಗುತ್ತೆ. ಫ್ರೈ ಮಾಡಬೇಕಂತೆಲ್ಲ ನೀರುಳ್ಳಿ ಎಲ್ಲ. ಸೊ ಈ ಟೈಮಲ್ಲಿ ನಾನು ಮಸಾಲವನ್ನು ರುಬ್ಬಿಕೊಂಡು ಬಂದಿದ್ದೇನೆ. ಸೊ ಅದನ್ನು ಹಾಕಿದರೆ ಆಯಿತು. ಮಸಾಲ ಮಾತ್ರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ತೆಂಗಿನ ಎಣ್ಣೆ ಹಾಕಿ ಸೂಪರ್ ಆಗುತ್ತೆ. ನೀವು ಪದಾರ್ಥದ ಎಣ್ಣೆಲ್ಲ ಹಾಕಬೇಡಿ, ನಮ್ಮ ಕರೆಂಟು ಹೋಯಿತು. ಸೊ ಹಾಗೆ ಆಮೇಲೆ ನಾನು ಇದನ್ನು ತುಂಬ ಒಳ್ಳೆ ಫ್ರೈ ಮಾಡ್ತಾ ಇರುತ್ತೇನೆ. ಸೊ ಕರೆಂಟ್ ಹೋಗಿ ಸ್ವಲ್ಪ ಕತ್ತಲು ಬರ್ತಾ ಇದೆ. ಸೊ ರುಬ್ಬಿಕೊಂಡಾದ ಮೇಲೆ ಕರೆಂಟ್, ಈಗ ನಾನು ಟಾರ್ಚನ್ನು ಆನ್ ಮಾಡಿಟ್ಟು ಮಾಡ್ತಾ ಇದ್ದೇನೆ. ಸೊ ನಿಮಗೆ ಕಲರ್ ಸ್ವಲ್ಪ ಡಿಫ್ರೆಂಟ್ ಎಲ್ಲ ಬರ್ಬೋದು. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಮಿಕ್ಸರ್ ಜಾರ್ ತೊಳೆದದ್ದು ನೀರು ಹಾಕ್ತೇನೆ. ಸೊ ಆಮೇಲೆ ಸ್ವಲ್ಪ ಹುಳಿ ನೀರು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಹುಳಿ ಬೇಕು ಅಷ್ಟು ಹುಳಿ ಹಾಕ್ಕೊಳ್ಳಿ. ಪುಳಿ ಮುಂಚಿ ಅಂದ ಮೇಲೆ ಸ್ವಲ್ಪ ಹುಳಿ ಖಾರ ಎಲ್ಲ ಇರಬೇಕು, ಅದು ಒಳ್ಳೆ ಬಾಯ್ಲ್ ಆಗಬೇಕು. ಆದ ನಂತರ ನಾನು ಬೂತಾಯಿ ಹಾಕ್ತೇನೆ. ಬೂತಾಯಿ ಹಾಕಿದ ನಂತರ ಜಾಸ್ತಿ ಬಾಯ್ಲ್ ಆಗಲಿಕ್ಕೆ ಬಿಡಬೇಡಿ, ಯಾಕಂದರೆ ನಾವು ಮಣ್ಣಿನ ಪಾತ್ರೆಯಲ್ಲಿ ಹಾಕೋದಲ್ವ, ಮಣ್ಣಿನ ಪಾತ್ರೆ ತುಂಬ ಹೊತ್ತು ಬಿಸಿ ಇರುತ್ತೆ. ಸೊ ಈ ಟೈಮಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟ್ ಇದೆ ಅಂತ ನೋಡಿ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಂದೇ ಒಂದು ಬಾಯ್ಲ್ ಬಂದರೆ ಸಾಕಾಗುತ್ತದೆ. ಮತ್ತು ಗ್ಯಾಸನ್ನು ಆಫ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತಿನ್ನಿರಿ, ತುಂಬ ಟೇಸ್ಟಿಯಾಗುತ್ತೆ. ಖಾರ ಖಾರ ಆಗಿ, ಹುಳಿ ಹುಳಿಯಾಗಿ, ತುಂಬ ಸಿಂಪಲ್ ಇದೆ. ಫ್ರೈ ಮಾಡ್ತಾ ತೆಂಗಿನಕಾಯಿ ತುರ್ಕೊಂಡು ಕೂತ್ಕೊಳ್ಳಬೇಕಂತ ಇಲ್ಲ. ಸೊ ನೋಡಿ, ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಈಗ ಬೂತಾಯಿ ಬೆಂದಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ನಾನು ನಿಮಗೆ ಪ್ಲೇಟಲ್ಲಿ ಹಾಕಿನೂ ನಾನು ನಿಮಗೆ ತೋರಿಸ್ತೇನೆ ಅರ್ಧ ಗಂಟೆ ಬಿಟ್ಟು.
ನೋಡಿ, ಈಗ ಗ್ಯಾಸ್ ಆಫ್ ಮಾಡಿದೆ. ಇದನ್ನು ಈಗ ಪ್ಲೇಟಲ್ಲಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರ್ ಆಗುತ್ತೆ, ಖಾರ ಹುಳಿ ಎಲ್ಲ ಆಗಿ. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತೆಂಗಿನಕಾಯಿ ಹಾಕಲಿಲ್ಲ. ವಾವ್, ಯಾವ ಥರ ಬಂದಿದೆ ಅಂತ ನೋಡಿ. ತೆಂಗಿನಕಾಯಿ ಅದೆಲ್ಲ ತುರ್ಕೊಂಡು ಕೂತ್ಕೊಳ್ಬೇಕಂತೆಲ್ಲ, ಫ್ರೈ ಮಾಡಬೇಕಂತ ಇಲ್ಲ, ಸಿಂಪಲ್ ಆಗಿದೆ.